ಜೈಲು ಹಕ್ಕಿ ದರ್ಶನ್ಗೆ ಶುರುವಾಗುತ್ತಾ ಎಫ್ಎಸ್ಎಲ್ನ ಕಂಟಕ. ಇನ್ 3 ದಿನಗಳಲ್ಲಿ ಡಿ ಗ್ಯಾಂಗ್ಗೆ ಭಾರೀ ಸಂಕಷ್ಟವೂ ಎದುರಾಗುವಂತೆ ಕಾಣಿಸ್ತಾ ಇದೆ. ಈಗಾಗಲೇ ಅನೇಕ ರಿಪೋರ್ಟ್ಗಳು ಕೂಡ ತನಿಖಾಧಿಕಾರಿಗಳ ಕೈ ಸೇರಿದ್ದಾವೆ. 70% ರಿಪೋರ್ಟ್ಗಳು, ದಾಖಲೆಗಳು, ಸಾಕ್ಷಿಗಳು ಸೇರಿದ್ದಾವೆ. ಇನ್ನು 30% ಸಿಗ್ಬೇಕಿದೆ. ಡಿಲೀಟ್ ಆಗಿರುವಂತಹ ವಿಡಿಯೋ ರಿಟ್ರೀವ್ ಆಯಿತು ಅಂದ್ರೆ ಮತ್ತಷ್ಟು ಸಂಕಷ್ಟ ಎದುರಾಗುತ್ತೆ ಡಿ ಅಂಡ್ ಗ್ಯಾಂಗ್ಗೆ. 3 ದಿನಗಳಲ್ಲಿ ಪೊಲೀಸರ ಕೈ ಸೇರ್ತಾವೆ ಎಫ್ಎಸ್ಎಲ್ ವರದಿಗಳು. ಅದಾದ ಬಳಿಕ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡ್ತಾರೆ. ವರದಿ ಕೈ ಸೇರ್ತಾ ಇದ್ದಂತೆ ಪೊಲೀಸರಿಂದ ತನಿಖೆ ಮತ್ತಷ್ಟು ಚುರುಕಾಗ್ತಾ ಹೋಗುತ್ತೆ. ಹೈದರಾಬಾದ್ನಿಂದ ಬರುವಂತಹ ಎಫ್ಎಸ್ಎಲ್ ವರದಿಗೋಸ್ಕರ ಈಗ ಎಲ್ಲರ ಚಿತ್ತ ನೆಟ್ಟಿದೆ. ಆ ವರದಿಯಲ್ಲಿ ಏನಿರುತ್ತೆ ಅನ್ನೋದೇ ಸದ್ಯಕ್ಕಿರುವಂತಹ ಕುತೂಹಲ. ಸದ್ಯಕ್ಕೆ 70% ವರದಿ ತನಿಖಾಧಿಕಾರಿಗಳ ಕೈ ಸೇರಿದೆ. ಇನ್ನು 30% ವರದಿಯಲ್ಲಿ ಏನಿದೆ? ಹಾಗಾದ್ರೆ ಅಷ್ಟು ಗಂಭೀರವಾದಂತಹ ಅಂಶಗಳು, ಸಾಕ್ಷಿಗಳು ಏನ್ ಸಿಗ್ತವೆ? ಆ 30% ವರದಿಯಲ್ಲಿ ಸಿಗುವಂತ ಅಂಶಗಳಿಂದ ಅಥವಾ ಸಾಕ್ಷ್ಯಗಳಿಂದ ದರ್ಶನ್ ಮತ್ತೆ ಗ್ಯಾಂಗ್ಗೆ ಯಾವ ರೀತಿಯ ಕಂಟಕ ಎದುರಾಗುತ್ತೆ, ಅದು ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಈಗಾಗಲೇ 70% ವರದಿಗಳು ಹಾಗೂ ಸಾಕ್ಷ್ಯಾಧಾರಗಳಲ್ಲಿ ಅನೇಕ ಸಾಕ್ಷಿಗಳು ಪ್ರಬಲವಾಗಿ ಸಿಕ್ಕಿದ್ದಾವೆ. ಸಾಕ್ಷಿಗಳನ್ನ ವಿಭಜೀಕರಣ ಕೂಡ ಮಾಡಿಕೊಂಡಿದ್ದಾರೆ. ಭೌತಿಕವಾಗಿ ಸಿಕ್ಕಿರುವಂತಹ ಸಾಕ್ಷಿಗಳು, ನೇರ ಸಾಕ್ಷ್ಯಗಳು, ಜೊತೆಗೆ ತಾಂತ್ರಿಕ ಸಾಕ್ಷ್ಯಗಳು ಇವೆಲ್ಲವನ್ನ ಕೂಡ ವಿಂಗಡಣೆ ಮಾಡಿಕೊಂಡಿದ್ದಾರೆ. ಈಗ ವರದಿಗೋಸ್ಕರ ಕಾಯ್ತಿದ್ದಾರೆ. ಒಂದು 30% ವರದಿ ಈಗ ಎಫ್ಎಸ್ಎಲ್ ನಿಂದ ಬರಬೇಕಾಗಿದೆ. ಹೈದರಾಬಾದ್ಗೆ ಒಂದಷ್ಟು ಎಕ್ಸಾಂಪಲ್ ಅಂದ್ರೆ ಸ್ಯಾಂಪಲ್ಗಳನ್ನ ಕಳುಹಿಸ್ಕೊಟ್ಟಿದ್ದಾರೆ. ಅಂದ್ರೆ CCTV footage ಇರ್ಬೋದು, ಜೊತೆಗೆ ಒಂದಷ್ಟು ದೃಶ್ಯಗಳಿಗೆ ಸಂಬಂಧಪಟ್ಟಂತೆ ಡಿಲೀಟ್ ಆಗಿತ್ತಲ್ಲ, ಆ ದೃಶ್ಯಗಳನ್ನ ರಿಟ್ರೀವ್ ಮಾಡೋದಕ್ಕೆ ಅಂತ ಕೂಡ DVR ಕಳುಹಿಸ್ಕೊಟ್ಟಿದ್ದಾರೆ. ಅವುಗಳ ಸಾಕ್ಷ್ಯದ ಒಂದು ವರದಿ ಈಗ ಪೊಲೀಸರ ಕೈ ಸೇರ್ಬೇಕಿದೆ. ಕೊಲೆ ಕೇಸ್ನಲ್ಲಿ ಮಹತ್ವದ ಸಾಕ್ಷಿ ಆಗುತ್ತೆ ಈ ಎಫ್ಎಸ್ಎಲ್ ವರದಿ. ಇದಕ್ಕೋಸ್ಕರ ತನಿಖಾಧಿಕಾರಿಗಳು ಈಗ ಕಾಯ್ತಿದ್ದಾರೆ. ಎಲ್ಲಾ ಸಾಕ್ಷಿಗಳನ್ನ ಒಟ್ಟಿಗೆ ಸೇರ್ಕೊಂಡು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಬೇಕಂತೂ ಕೂಡ ಸಿದ್ಧತೆ ನಡೀತಾ ಇದೆ. ಈಗಾಗಲೇ 90 ದಿನಗಳೊಳಗಾಗಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಬೇಕಾಗಿದೆ. ಈಗಾಗಲೇ ಹತ್ತತ್ರ 2 ತಿಂಗಳಾಯಿತು arrest ಆಗಿ ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟು. ಹೀಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ವರದಿಗಳು ಸಿಗಬೇಕು, ಸಾಕ್ಷ್ಯಗಳು ಸಿಗಬೇಕು, ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡ್ಕೊಳ್ಬೇಕು. ಹಾಗಾಗಿ ಈಗ ಬರುವಂತ 30% ವರದಿಗೋಸ್ಕರ ಕಾಯ್ತಿದ್ದಾರೆ. ಎಲೆಕ್ಟ್ರಾನಿಕ್ ವಸ್ತುಗಳಿಗೆ ಸಂಬಂಧಪಟ್ಟಂತೆ 30% ವರದಿ ಬಾಕಿ ಇದೆ. ಆ ವರದಿ ಬಂದ ಮೇಲೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಬರಬೇಕಾದಂತ ವರದಿಗೋಸ್ಕರ ಈಗ ಕಾಯ್ತಾ ಇದ್ದಾರೆ. ಹಾಗಾದ್ರೆ ಯಾವ್ಯಾವ ವರದಿಗಳು ಬರ್ಬೇಕಿದೆ, ಯಾವ ವರದಿಗಳು ಸಿಕ್ಕಿದೆ? ಈಗಾಗಲೇ ಅನೇಕ CCTV footage ವರದಿಗಳು ಸಿಕ್ಕಿದೆ. ಜೊತೆಗೆ ಕೊಲೆ ಕೇಸ್ನಲ್ಲಿ ಮಹತ್ವದ ಸಾಕ್ಷಿ ಆಗ್ಬೇಕಾಗಿರುವಂತಹ ಎಫ್ಎಸ್ಎಲ್ ವರದಿಗೋಸ್ಕರ ಈಗ ತನಿಖಾಧಿಕಾರಿಗಳು ಕಾಯ್ತಿದ್ದಾರೆ. ಆ ವರದಿ ಬಂದ ಬಳಿಕ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡ್ತಾರೆ.
ಆ ವರದಿ ಬಹಳ ಪ್ರಬಲವಾಗಿ ನಿಲ್ಲುತ್ತೆ ಈ ಕೇಸ್ನಲ್ಲಿ. ಇನ್ನು ಎಲ್ಲಾ ಸಾಕ್ಷಿಗಳನ್ನ ಚಾರ್ಜ್ ಶೀಟ್ ಜೊತೆಗೆ ಸಲ್ಲಿಕೆ ಮಾಡೋದಕ್ಕೆ ಅಂತ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಈ ಎಲ್ಲಾ ಸಾಕ್ಷಿಗಳು ಕೂಡ ಚಾರ್ಜ್ ಶೀಟ್ ಜೊತೆಗೇನೆ ಸಲ್ಲಿಕೆ ಆಗ್ಬೇಕು, ಆಗ ಕೇಸ್ ಬಹಳ ಗಟ್ಟಿಯಾಗಿ ನಿಲ್ಲುತ್ತೆ. ಹಾಗಾಗಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ಬೇಕಾಗಿರುವಂತಹ 30% ವರದಿಗೋಸ್ಕರ ಈಗಾಗಲೇ ತನಿಖಾಧಿಕಾರಿಗಳು ಕಾಯ್ತಾ ಇದ್ದಾರೆ. ಆ ವರದಿ ಬರ್ತಾ ಇದ್ದಂತೆ ಉಳಿದಂತ ವರದಿಗಳು, ಈಗ ಸಿಕ್ಕಿರುವಂತ ವರದಿಗಳು, ಸಾಕ್ಷಿಗಳು ಅವೆಲ್ಲವನ್ನು ಕೂಡ ಸೇರಿಸ್ಕೊಂಡು ಅಲ್ಲಿಗೆ 100% ಆಗಿ ಎಲ್ಲಾ ಸಾಕ್ಷ್ಯಾಧಾರಗಳು, ವರದಿಗಳು ಪೊಲೀಸರ ಕೈ ಸಿಕ್ಕಂತಾಗುತ್ತೆ. ಇನ್ನು ಎಲೆಕ್ಟ್ರಾನಿಕ್ ವಸ್ತುಗಳಿಗೆ ಸಂಬಂಧಪಟ್ಟಂತೆ 30% ವರದಿ ಅಂದ್ರೆ ಈ CCTV footage ಇರ್ಬೋದು, ಡಿಲೀಟ್ ಮಾಡಿದಂಥ ಫುಟೇಜು, ಜೊತೆಗೆ ಎಲೆಕ್ಟ್ರಾನಿಕ್ ಈಗ ಆ ಮೆಗ್ಗರ್ ಮಷಿನ್ ಏನಿದೆ ಅದನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ರು. ಹೀಗೆ ಆ ಯಾವ್ಯಾವ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಬಳಸ್ಕೊಂಡಿದ್ರು, ಮತ್ತೆ ಈ CCTV footage ಇರ್ಬೋದು, ಮತ್ತೆ ಫೋನ್ಗೆ ಸಂಬಂಧಪಟ್ಟಂತೆ 13 ಫೋನ್ಗಳನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಅದರ ಡೇಟಾ ಕೂಡ ರಿಟ್ರೀವ್ ಆಗಬೇಕಾಗಿದೆ, ಅದೆಲ್ಲವನ್ನು ಕೂಡ ತೆಗೆದುಕೊಳ್ತಾರೆ. ಐಫೋನ್ ರಿಟ್ರೀವ್ಗೆ ಈಗ ಹೈದರಾಬಾದ್ಗೆ ಕಳುಹಿಸಿಕೊಟ್ಟಿರೋದ್ರಿಂದ ಆ ಒಂದು ರಿಪೋರ್ಟ್ ಕೂಡ ಸಿಗಬೇಕು. ರಿಟ್ರೀವ್ ವಿಡಿಯೋ ಪರಿಶೀಲನೆಗೋಸ್ಕರ FSLಗೆ ರವಾನೆ ಮಾಡಿದ್ದಾರೆ. ಅಂದ್ರೆ ದರ್ಶನ್ ಮನೆಯಲ್ಲಿದ್ದಂಥ CCTV footage ಜೊತೆಗೆ ಪವಿತ್ರ ಮನೆಯಲ್ಲಿದ್ದಂಥ CCTV footage ಅದರ ರಿಪೋರ್ಟ್ ಸಿಗಬೇಕು. ಮತ್ತೆ ಐಫೋನ್ನ ರಿಪೋರ್ಟ್ ಏನಿದೆ ಅಂದ್ರೆ ಡೇಟಾಗಳೇನಿದೆ ಅದೆಲ್ಲ ಕೂಡ ಡಿಲೀಟ್ ಆಗಿರುತ್ತೆ. ಜೊತೆಗೆ ಆ ಡೇಟಾವನ್ನ ನಾಶಪಡಿಸಿರ್ತಾರೆ. ಆ ಡೇಟಾವನ್ನ ಮತ್ತೆ ರಿಟ್ರೀವ್ ಮಾಡ್ಕೊಳ್ಬೇಕು ಅಂದ್ರೆ ಸಾಕಷ್ಟು ಸಂಕಷ್ಟಗಳು ಅಥವಾ ಸವಾಲುಗಳು ಇದ್ದೇ ಇರುತ್ತೆ. ಹಾಗಾಗಿ ಹೈದರಾಬಾದ್ನ ಲ್ಯಾಬ್ನಲ್ಲಿ FSLನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ವರದಿ ತಯಾರಾಗಿ ಬರಬೇಕಾಗುತ್ತೆ. ಹಾಗಾಗಿ ಆ ವರದಿಗೋಸ್ಕರ ಪೊಲೀಸರು ಕಾಯ್ತಿದ್ದಾರೆ. ಎಲ್ಲಾ ವರದಿಗಳು ಬಂದ್ವು ಅಂತಂದ್ರೆ ಒಟ್ಟೊಟ್ಟಿಗೆ ಎಲ್ಲಾ ಸಾಕ್ಷ್ಯಾಧಾರಗಳನ್ನು ಸೇರಿಸ್ಕೊಂಡು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ. ಆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಅಂತ ಬೇಕಾಗಿರುವಂತ ಈ 30% ವರದಿಗಳೇನಿದ್ದಾವೆ, ಐಫೋನ್ ರಿಟ್ರೀವ್ ಮಾಡಿರುವಂಥ ವರದಿ ಇರ್ಬೋದು, CCTV footage ಇರ್ಬೋದು, ಮತ್ತೆ CCTV ಫುಟೇಜಲ್ಲೂ ಕೆಲವೊಂದು ಈ ಫುಟೇಜನ್ನು ಡಿಲೀಟ್ ಮಾಡಿದ್ರಲ್ಲ, ದರ್ಶನ್ ಮನೆಯಲ್ಲಿರುವಂಥದ್ದು, ಪಟ್ಟಣಗೆರೆ ಶೆಡ್ನಲ್ಲಿರುವಂಥದ್ದು, ಪವಿತ್ರ ಮನೆಯಲ್ಲಿರುವಂಥದ್ದು, ಆರೋಪಿಗಳು ಓಡಾಡಿದಂಥ ಚಲನವಲನ ಗೊತ್ತಾಗಬಾರ್ದು ಅನ್ನುವಂಥ ಕಾರಣಕ್ಕೆ ಅವುಗಳನ್ನು ರಿಟ್ರೀವ್ ಮಾಡೋದಕ್ಕೆ ಅಂತ ಸಾಕಷ್ಟು ಟೈಮ್ ಹಿಡಿತಾ ಇದೆ. ಜೊತೆಗೆ ಐಫೋನ್ ಅಂತ ಬಂದಾಗ ಕೂಡ ಅದರ ಡೇಟಾವನ್ನು ರಿಟ್ರೀವ್ ಮಾಡಬೇಕು ಅಂದರೆ ಸಾಕಷ್ಟು ವೆಚ್ಚವನ್ನು ಕೂಡ ಭರಿಸಬೇಕಾಗುತ್ತೆ. ಹಾಗಾಗಿ ಸಾಕಷ್ಟು ಸಮಯ ಕೂಡ ಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೇನೊಂದು 2-3 ದಿನದಲ್ಲಿ ವರದಿಗಳು ಕೂಡ ಸಿಗ್ತಾವೆ. ಸಿಕ್ಕಾಕ್ಷಣ ಪೊಲೀಸರು ಎಲ್ಲ ವರದಿಗಳನ್ನ ಇಟ್ಕೊಂಡು ಚಾರ್ಜ್ ಶೀಟನ್ನ ಸಲ್ಲಿಕೆ ಮಾಡ್ತಾರೆ.